Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸತ್ಯಲ್ಲಾರ್ ಪನ್ಯ ನೆನ್ವೆ ವೀಡಿಯೋ ಪಾಡಂದೆಲ್ಲ ಎರಡು ಮೂಜಿ ದಿನ ಆಂಡ್. ಉದಾಸೀನ ಮಲ್ಪರ ಶುರು ಮಲ್ತನ ಉದಾಸೀನ ನಾ ಒಂದಿಪ್ಪುಂಡು ಅಂಚ ಇನಿ ವೀಡಿಯೋ ಮಲ್ತೊಂದುಲ್ಲೆ. ದಯ ಪಂಡ ರಕ್ಷಾಬಂಧನತೆ. ಎನ್ನ ಯೂಟ್ಯೂಬ್ ಫ್ಯಾಮಿಲಿಡ್ ಕೆಲವು ಪಲಯರ್ಲು ಮೆಗ್ಗೆನಕುಲು ಪೂರ ಉಲ್ಲೇರು. ಅಕ್ಲೆಗ್ ರಕ್ಷಾಬಂಧನದ ಶುಭಾಶಯ ಪನ್ಕ ಪಂದ್. ಮಾತ ಖುಷಿತ ದಿನ ಇನಿ ತಂಗಡಿನಕ್ಲೆಗಾಡು ಪಲಯನಕ್ಲೆಗ್ ಪೂರ. ಪಂಡ ಪಲಯರ್ಲೆಗ್ ತಂಗಡಿನಕ್ಲು ಇತ್ತಿನಕ್ಲೆಗ್, ತಂಗಡಿನಕ್ಲೆ ಪಲಯ ಪೂರ ಇತ್ತಿನಕ್ಲೆಗ್. ಎಂಕ್ಲೆ ಮಾತ್ರ ಪ್ರತಿ ವರ್ಷ ಎಲ್ಲ ಬೇಜಾರು ಮತ್ತು ಒಂದಿಪ್ಪೊಡು, ಎಂಕ್ಲೆಗ್ ಸ್ವಂತ ಅಣ್ಣೆ ಮೆಗ್ಗೆ ಇಜ್ಜಿ ಪಂದ್. ಕೆಲವುದಕ್ಲೆ ಗೊತ್ತುಂಡು ಎಂಕ್ ಸ್ವಂತ ಅಣ್ಣೆ ಆವಡ್ ಮೆಗ್ಗೆ ಆವಡ್ ಇಜ್ಜಿ. ಎಂಕ್ ಇಪ್ಪುಂಟಟ್ಟು ಮೆಗ್ದಿನಕ್ಲು ಆಸೆ ಆಪುಂಡು, ಎಂಕ್ಲೆಗ್ಲ ಸ್ವಂತ ಫಲ ಇತ್ತಿದೋಡು, ಸ್ವಂತ ಮೆಗ್ಗೆ ಇತ್ತಿದೋಡು ಪಂದ್. ದಾದ ಮಲ್ಪುಂಡು, ನೆಟೆಲ ಬರೆದಿಪ್ಪೊಡತ್ತೆ ನಮಕ್. ಅಂಚ ದೂರೋಡು ಪೂರ ಉಲ್ಲೇರು. ಅಕ್ಲು ನಮ್ಮನ ನಮನ ಅಕ್ಲು ಎನ್ನ ನಮನ ನಮಲ ಅಕ್ಲು ನಮನ ಅಕ್ಲು ಪಂದ್ ಎನ್ನರ ಆಪುಂಡು. ಅಕ್ಲು ನಮ್ಮನ ಬೇತಕ್ಲು ಲೆಕ್ಕ ತೂಂಡ ನಮಲ ದಾಲ ಮಲ್ಪರ ಜೊತೆ. ಅಂಚ ದುಂಬು ಎಂಕ್ಲು ಎಲ್ಲಿ ಇಪ್ಪುನಾಗ ಏನ ಮಲ್ತೊಂದಿತ್ತ ಪಂಡ, ಮೆಗ್ದಿನಾಕ್ಲು ಮೆಗ್ದಿನಾಕ್ಲೆ ರಕ್ಷಾಬಂಧನ ಕಟ್ಟೊಂದಿತ್ತ. ಮೆಗ್ದಿನಾಕ್ಲೆ ಎಂಕ್ ಕಟ್ಟುನು, ಯಾನ್ ಅಕ್ಲೆ ಕಟ್ಟುನು ಪೂರ. ಅಂಚ ಇತ್ತ ಅಕ್ಲೆಲ್ಲ ಊರುಡುಲ್ಲೇರು, ಅಕ್ಲೆಗ್ಲ ಕಟ್ಟಲೆಕ್ಕ ಇಜ್ಜತೆ. ಅಂಚ ಇನಿ ಎಂಕ್ ಮಸ್ತ್ ಮೂಡ್ ಹಾಲೆ ಆದಿತ್ತುಂಡು. ಫೋನ್ ಬರೊಂದುಂಡು ಪ್ರಿಯಕ್ಕನ ನನ್ನ ಪಂಡ ರಾಖಿ ಕಟ್ಟೋಡು ತೈಕ್. ಪ್ರಿಯಕ್ಕನೇ ಕಾಲ್ ಬರೊಂದುಂಡು. ಅಣ್ಣೆ ಮೆಗ್ಗೆನಾಕ್ಲು ಪೂರ ಇತ್ತುಂಡ ಏತ್ ಶೋಕತ್ತೆ ತಂಗಡಿನಕ್ಲೆಗ್ ಒಂಜಿ ಧೈರ್ಯ, ಎಂಕ್ ಫಲ ಉಂಡು ಮೆಗ್ಗೆ ಉಂಡು ಪಂದ್. ಅಂಚ ಯಾನ್ ಹೆಚ್ಚ ಪಾತೆರ್ರ ಪೋಪುಜಿ. ಯಾನ್ ಈತೆ ಪನ್ಪುನು, ಕೆಲವು ಎಂಕ್ಲೆ ತೂಲೆ, ಎಂಕುಲು ಎಂಕ್ಲೆಗ್ ಎಂಕ್ಲೆ ನಸಿಬುಡು ಫಲ ಮೆಗ್ಗೆ ಪೂರ ದಾಲ ಇಜ್ಜಿ. ನಿಕ್ಲೆಗ್ ಇತ್ತಿನಕುಲು ಕೆಲವು ದಾದ ಮಲ್ಪಾರ್ ಪಂಡ, ಒರಿಯನೊರಿ ಮೋನೆ ತೂಪುಜಾರ್, ಇತ್ತದೆಲ್ಲ ಇಜ್ಜಂದ್ಲೆಕ್ಕ ಇಪ್ಪುವಾರ್. ಅಂಚ ದಯದೀದ್ ಮಲ್ಪೊರ್ಚಿ. ದಯ ಪಂಡ ಎನ್ನ ಅಂಚನೆ ಏತೋ ಪೊನ್ನುಲು ಆಸೆ ಪಾಡುವ, ಎಂಕ್ಲೆಗ್ ಒಂಜಿ ಫಲ ಎತ್ತದೋಡು, ಒಂಜಿ ಮೆಗ್ಗೆ ಎತ್ತದೋಡು ಪಂದ್. ನಿಕ್ಲೆ ದೇವೆರ್ ನಿಕ್ಲು ಕೇನಂದೇನೆ ನಿಕ್ಲೆ ಕೊರ್ತೇರು ಫಲಯ ಮೆಗ್ಗೆ ಅತ್ತಂಡ ಆಂಜೋಕ್ಲೆಗ್ ಮೆಗ್ದಿಯ ಫಲಿ ಐನ ಏಪಲ ಏನ ಅನ್ಪೇರು ಹಾಲ್ ಮಲ್ತೊನೊಡ್ಚಿ. ಆಯ್ನಾತ್ ಎಡ್ಡೆಡೆ ಇಪ್ಪುಲೆಕ ತೂಲೆ. ಎಲ್ಯೆಲ್ಯ ವಿಷಯ ಕಾಸು ದುಡ್ಡು ಬಂಗಾರ ಅತ್ತಂಡ ಏರ್ನ ಮೂಜಿನ ದಾಕ್ಲೆನ ಪೂರ ಪಾತೆರಕ್ಕೆ ಎಂದು ಹಾಳು ಮಲ್ತೊನೊಡ್ಚಿ. ಅವು ಒಂಜಿ ಎನ್ನ ರಿಕ್ವೆಸ್ಟ್. ಎಂಕ್ಲೆಗಂತೂ ಎಂಕ್ಲೆ ಬೋರ್ಡ್ ಬಂಡ ಅಣ್ಣದಾಲ ತಿಕ್ಕುಜಿ, ಅಂಚದಾಲ ಪಂದಿಜ್ಜಿ. ಬೇತಾಕ್ಲೆಲ್ಲ ಅಣ್ಣೆ ಅಂತ ಪಂದ್ ಲೆಪ್ಪೊಲಿ. ಅಂಚ ಐಕ್ ಏರ್ಲ ಬೊರ್ಚಿ ಪನ್ಪುಜೆರ್. ಆಂಡ ಅವೇ ಮೋಕೆ ನಮಕ್ಲ ತಿಕ್ಕೊಡು. ಅಂಚಂಡ ಮಾತ್ರ ಎಂಕಲ ಮೆಗ್ಗೆನಕ್ಲು ಪಲಯರ್ಲು ಪೂರ ಉಲ್ಲೇರು. ಅಕ್ಲೆಗ್ಲ ಈ ವಿಡಿಯೋದ ಮುಖಾಂತರ ಮಾತೆರೆಗ್ಲ ಎನ್ನ ಯೂಟ್ಯೂಬ್ ಫ್ಯಾಮಿಲಿ ಆವಡು ಅತ್ ಎನ್ನ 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 ಫ್ಯಾಮಿಲಿ ಆವಡ್ ಪೂರ ಒಂಜೆ ರಡ್ಲ ಆಂಡಲೆ ಅನ್ ಪನ್ಪೆ, ಅಣ್ಣ ಮೆಗ್ಗೆನಕ್ಲೆ ಮಾತ ಹ್ಯಾಪಿ ರಕ್ಷಾ ಬಂಧನ್. ಈ ತಂಗಡಿನ ಒಂಜಿ ಎಲ್ಯ ವಿಶ್ ನಿಕ್ಲೆಗ್ ಆತೆ. ಹಾಯ್ ಬಲ್ಲೆ.
ಹಾಯ್.
ಏರೇ ಗಿಫ್ಟ್ ಕನದ ನಾವು ಇರು?
ತಂಗಿ.
ತಂಗಿಗ ಸರಿ ಉಂತುಲೆ, ಸರಿ ಉಂಟು ಜಪ್ಪಲೆ. ಓ ಗಿಫ್ಟ್ ಎಂದು ಚಿನ್ನಿ ಮನ್ನ ಗಿಫ್ಟ್ ತುಲಿ ಫ್ರಾಕ್.
ಫ್ರಾಕ್.
ಏರೆಗುಂದು? ಚಿನ್ನ ಚಿನ್ನಿ ಮಗ.
ಚಿನ್ನಿಮಾಗ.
ತಂಗಿಗ?
ತಂಗಿ.
ಆ ಇತ್ತೇನ ರಾಖಿ ಕಟ್ಟುವಲ್ಲ ತೆರೆಗ?
ಹೆಂಗ ಕಟ್ಟುವ.
ಹ್ಮ್ ಮಾತೆರೆಗ್ಲಾ ಇರಲಿ ಇರಲಿ, ಮಾತೆರೆಗ್ಲಾ ರಕ್ಷಾಬಂಧನದ ಶುಭಾಶಯ. ರಕ್ಷಾಬಂಧನದ ತೊಲೆ ಮೂಲಿಂಕಲ್ಲ.
ರಕ್ಷಾಬಂಧನ.
ಚಿನಿಮಾನ ರಕ್ಷಾಬಂಧನ ಏನ ಪತ ಹತ್ತೋಲು ತುಲೆ ಸ್ವೀಟ್ ಉಂಡು, ರಕ್ಷಾಬಂಧನ ಉಂಡು. ಈ ರಕ್ಷಾಬಂಧನದ ಸ್ಪೆಷಲ್ ದಾದ ಅಂದ್ರೆ ನಿಕ್ಲೆ ಬೊಕ್ಕ ಪನ್ಪೇನೆ. ಒಂತೆ ಪೊರ್ತು ಎನ್ನ ಕೈಟೆ ಕೊರಿಯನ್ನ ಸ್ವೀಟ್ ಎನ್ನ ಬಾಯ್ದಲ್ಲ ಎಪ್ಪು ಕೊರ್ಕಾಕ್ಲಿ ಸುರು.
ಅಪ್ಪು.
ಹ್ಯಾಪಿ ರಕ್ಷಾಬಂಧನ್.
ರಕ್ಷಾಬಂಧನ್.
ಚಿನಿಮಾನ್ ತುಲೆ.
ಅಪ್ಪು ಸತ್ತತ್ತಿರಮ್ಮ.
ಹಾಂ.
ಕಟ್ಟವಡ.
ಕಟ್ಟಲೆ.
ಕೈ ಕೊಡು.
ಬೂಲ್ತಿಲ್ಲ ಅನ್ನಾಗ ರಾಖಿ ಕಟ್ಲೆ, ಕಟ್ಲೆ ರಾಖಿ. ಹಾಂ, ಕಟ್ಲೆ. ವಾ, ವೆರಿ ಗುಡ್. ಚಿನಿಮನ ಪೂ ಶೋಕೊಂಡು ಪೂ ಹೆಂಗ್ ಕೋರಡು? ಆ ಅವು ಇತ್ತ ಅದೊಟ್ಟು ಕಟ್ಟದ್ ಬಿಡಿ. ಎಲ್ಲ ಸ್ಕೂಲು ಪೋನ ಟೈಟ್ ಮಾಡ್ಕೊಡವು. ಇತ್ತ ಎಲ್ಲಿ ಅಣ್ಣಾಗ? ಎಲ್ಲಿ ಅಣ್ಣಾಗ? ಅಣ್ಣ ಬನ್ನಿ, ಅಣ್ಣ ಬನ್ನಿ, ಚಿನಿಮ ಅಣ್ಣ ಬನ್ನಿ, ಅಣ್ಣ ಬನ್ನಿ. ಜಿಯಾನ್ ತಂಗಿ ಬನ್ನಿ, ತಂಗಿ ಬನ್ನಿ. ಓ ಜಿಯೋನ್ ತಂಗಿ ಬಲ್ಲೆ ಅಪ್ಪ ಇರ. ಜಿಯಾನ್ ತಂಗಿ ಬಲ್ಲೆ. ತಂಗಿ ಜಿಯಾನ ತನ್ನೆ ಅಣ್ಣ. ಜಿಯಾನ್ ತಂಗಿ ಬಲ್ಲೆ. ಫಿಶ್. ಕಿಶ್ ಕೊರ್ಲೆ, ಕಿಶ್ ಕೊರ್ಲೆ, ಕಿಶ್ ಕೊರ್ಲೆ. ರಡ್ ಜನಲ ಕಿಶ್ ಕೊರ್ಲೆ ತಂಗಿಗ. ಕಿಶ್ ಕೊರ್ಲೆ. ಹಾ, ಕೊರ್ಲೆ ರಡ್ ಜನ ಲಕ್ಕಿ. ಹಾ, ಜಿಯಾನ್ಲ. ವಾ, ವೆರಿ ಗುಡ್. ಮಲ್ಲಣ್ಣ ಕೊರ್ಲೆ.
ವೆರಿ ಗುಡ್. ತಂಗಿಗೆಲ್ಲ ಕೊರಿ.
ಉಂತ್ರಿ, ಈರ ಕೊಡ್ಪೇರ ಅಣ್ಣ ಕೊಡ್ಪೇರೆ. ಒಂದು ಈರ್ ಬರ್ತಾನೆ ಕೊರ್ಲಿ ತಂಗಿ ಚೂರು ಕೊರೆ ಒಕ್ಕದೇನು ಕೊಲ್ದಿನಿ ಹಾಂ ಕೊಲ್ಲ.
ಹ್ಞೂ, ವೆರಿ ಗುಡ್. ಎಲ್ಲಿ ನಡದೈತಲ್ಲೇ? ಓ ಶೋಕಿಯಾ. ಒಂದು ಎಂಕಿಗೆ ಒರಿತನ <laughs> ಉಂತ್ಲೆ ಒಂದು ನಿಮಿಷ. ಕೊರ್ಲೆ ನಿಕ್ಲೇನ ನಿಕ್ಲೇನ ಗಿಫ್ಟ್ ಕೊರ್ಲೆ.
ಕೊರ್ಲೆ.
ವಾ, thank you ಬಲ್ಲಣ್ಣಗ, thank you.
ಒಂದಿತ್ತು ಅಣ್ಣನ ಅಲ್ಲಿ ಮುಲ ಅಣ್ಣನ.
ಆಯ್ತಾ ಮಿತ್ತ?
ಅಲ್ಲಿ ಮುಲು ಎಲ್ಲಿ ಅಣ್ಣನ ಗಿಫ್ಟ್? ಅಲ್ಲಿ ಮುಲ ಅಂಗಿ. ಅಲ್ಲಿ ಮುಲು. Thank you.
<laughs> ಎಂಕ್ ಚಿನಿಮ, ಎಂಕ್ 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 ಕೊಲ್ಲೆ ಕಾಜಿ ಎರಡು ಇಜ್ಜಿ ಕಾಜಿ ಅಲ್ಲ, ಎಂಕ್ ಇಜ್ಜಿ ಕಾಜಿ, ಎಂಕ್ ಕೊರ್ಲೆ.
ಒಂದು ದೀಕ ಚಿಕ್ಕಮ್ಮ ಕೊಟ್ಕೊಂಡು.
ಚಿನಿಮಾ ಹಾಯ್ ಹಾಯ್ ಚಿನಿಮಾ. ಓ ದಿರ್ತಿ ಅನ್ನೆ ಒಲ್ಲೆ ನೀ ಜಿಯಾನ್ ಅನ್ನೆ ಒಲ್ಲೆ, ಜಿಯಾನ್ ಅನ್ನೆ, ಜಿಯಾನ್ ಅನ್ನೆ ಒಲ್ಲೆ ಬಾಬಾ. ಹ್ಞೂ ಹಾಯ್ ಹಾಯ್ ಬಲ್ಲೆ ಎರಡು ಜನ ಹಾಯ್ ಬಲ್ಲೆ. ತುಗ ನಿಕ್ಲ ನಿಕ್ಲ ರಾಕಿತ ಜಪ್ಪಲೆ ಚಿನ್ನಿ ಮನೆ ಎದುರು ರೈಟ್ ಹ್ಯಾಂಡೆಡ್ ತುಲೆ ಏತು ಶೋಕುದಯ. ಚಿನಿಮಾ ಹಾಯ್ ಬಲ್ಲೆ ಚಿನಿಮಾ.
ಹಾಯ್.
ಓ ಓ ಓ ಎಂಕ ಕೊರ್ಲೆ ಕಾಜಿ? ಪಳ್ಳಿ ಓಂಡು ಪಳ್ಳಿ. ಎಡ್ಡಂಡ ರಕ್ಷ ಬಂಧನ ಎಂಕ್ ಏರ್ ಕಟ್ಟುನು, ಏರ್ ಕಟ್ಟುನು ಎಂಕ್? ಮದತ್ತೆ ಓಂಡು ಶೆ. ನೆಕ್ಸ್ಟ್ ವರ್ಷ ಕಟ್ಲೆ ಎಂಕ್ಲ. ಓ.
ಓ ಪಲ್ಯತ್ತವು.
ಕೈತಾಲ್ ಕೊಂಡ ಮೂಲು ಪೋತುಲಿ.
ಹಾಯ್ ಮಲ್ಲೆ.
ಹಾಯ್.
ಹಾಯ್.
ಇಂಚು ಕೊರಿ ಎಂಕ ಇಂಚು ಕೊರಿ ದೀಪೇನ ಏನ್ ದೀಪ ಓ ಕಾಜಿ ಎಂಕ್ ಇಜ್ಜಿ ಕೊರಿ, ಎಂಕ್ ಕೊರ್ಲೆ ಕಾಜಿ. ವಾ ಅವಲ ಕಾಜಿ ನೆಕ್.
ಕಾಜಿ ಬೇಕಾ ಕೈಗೆ ನಿಮ್ಮಿನ?
ಏನು ಕಾಜಿ ಇಜ್ಜಿ ಬಂಗಾರ ಎಂಕ್ ಎಂಕೆ. Thank you. ಕಿಶ್ ಕೊರ್ಲೆ, ಕಿಶ್ ಕಿಶ್ ಏನಾಗೆ ಕಿಶ್ ಕೊರ್ಲೆ ಎಂಕ್, ಕಿಶ್ ಕೊರ್ಲೆ ಕಾಜಿ ಬಿಡ್ಚೆ ಎಂಕ್ ಕಿಶ್ ಕೊರ್ಲೆ. ಚಿನಿಮಾ ಕಿಶ್ ಕೊರ್ಲೆ. ಹಾ ಕಿಶ್ ಕೊರ್ಲೆ. ಯಾ ಮೊಬೈಲ್ ಕೊರ್ತ. ಏ ಏ ಕಿಶ್ ಕೊರ್ಲೆ, ಕಿಶ್ ಕೊರ್ಲೆ, ಕಿಶ್.
ಅಲ್ಲಿ ತೋಜುವಲ್ಲ ತೆಗ್.
ಕಿಶ್ ಕೊರ್ಲೆ ಎಂಕ್.
ದೂರ ಬಾಪುನು ದೂರ. ಅಂಗಿ ಕೊರ್ಪಾರ ಎಂಕ್? ಒಂದು ಅಂಗಿ ಕೊರ್ಪಾರ? ಓಯ್, ಒಂದು ಅಂಗಿ ಕೊರ್ಪಾರ? ಆ ಲವನೇ.
ಇಲ್ಲ, ಅವೆಲ್ಲ ತೂಕು.
ಎಂಕ್ಲೆ ರಡ್ ಜನ ಅಕ್ಕುಲ ಅಣ್ಣನ ಅಕ್ಲು ಇಜ್ಜತ ಪ್ರಿಯಾಂಕ ಮೋಕಲೆ ಚಿನ್ನಿ ಅಂಡಲ ಕಟ್ಟಿ ರಕ್ಷ ಬಂಧನ. ಎಂಕ್ಲೆ ರಡ್ ಜನ ಅಕ್ಲ ಇಜ್ಜಿ, ಅಣ್ಣನ ಅಕ್ಲು ಇಜ್ಜಿ, ಮೆಗ್ಗೆನ ಅಕ್ಲು ಇಜ್ಜಿ. ಎಂಕ್ಲು ಒಂಜೇ party. Oh, thank you, thank you.
ಕಾಜಿ ದೀಕನ ನಿನ್ನೆ ಕಾಜಿ ದೀಕ ತುಕ ಕಾಜಿ ದೀ ತುಕ.
ಕಾಜಿ ದೀಕ.
ಹಾ, ಕೈಗೆ ದೀಕ.
ಒಂದು ಅಂಗಿದ ಬರ್ತೀನ ಕೈ.
ಹಾ.
ಆ, ವೆರಿ ಗುಡ್.
ಹಾ, ದೀಕ.
ಏನಾಗೆ? ಹಾ, ಸರಿ ಆಗ್ತದೆ ಚೂರ್ ಮಲ್ಲ.
ಓ ಹಾ, ಕಾಜಿ ಬರೋನೇ. ಹಾ, ದೀಕ ದೀಕ ಅಲೆ ಬೋಲು ಚಿಕ್ಕ.
ಉಂದೇ ಅಂಗಿದ ಪೂರ ಹತ್ತಿನ ಲೈಟ್. ವಾ, ಏತು ಶೋಕ್ಯ ಎನ್ನ ಬಾಬುನ ಕೈ ಇತ್ತ ಏತು ಶೋಕು. ಅಣ್ಣ ಅಲ್ಲ ತೂಲೆ ಅಣ್ಣ ನಕಲು. ಅಣ್ಣ ನಕಲು ತೂಲೆ. ಶೋಕುಂಡು ಬನ್ನಿ, ಶೋಕುಂಡು ಬನ್ನಿ, ಶೋಕುಂಡು. ಓ ಜೇಜ ಜೇಜ. ಎಂಕಿಜ್ಜ ಈರದೀನ ಕೈ ಎಂಕ್ ಈರದೀನ ಈರದೀನ ಆ.
ಅಲ್ಲಿ ಶೀ.
ಓ ಜೇಜ ಬಂಗಾರು.
ಇದು ಶೀಟ್ ಬೋ.
ಕೋಡದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ಕೋಡೆ ಬೊಕ್ಕ ಜೋಕುಲು ನೋಟುದಂತೆ ಲಾಗ ಪಾಡ್ರ ಇತ್ತಡು ಬೊಕ್ಕ ಅಡಿಗೆ ಪೂರ ಮಲ್ಪನ ಕೆಲಸ ಪೂರ ಇತ್ತಣ ಅಂಚ ವೀಡಿಯೋ ಮಲ್ಪರ ಪೋದಿತ್ತಿಜ್ಜಿ. ಕೋಡೆ ಬಂದಿತ್ತೆ ರಕ್ಷಾಬಂಧನ ಸ್ಪೆಷಲ್ ದಾದ ಪನ್ಪೆ ಬಂದ ಜಿಯನ್ನಕ್ಲೆ ಕೋಡೆ ಕಟ್ಟುನ ರಕ್ಷಾಬಂಧನ, ಬೊಳ್ಳಿದ ರಕ್ಷಾಬಂಧನ. ನಾನು ಫಸ್ಟ್ ಟೈಮ್ ತೂಪುನು ಬೊಳ್ಳಿದ ರಕ್ಷಾಬಂಧನ. ಎಲ್ಲಿ ಆದಂಡಲ ಕ್ಯೂಟ್ ಆದುಂಡು. ಶೋನ್ ಬೊಕ್ಕ ಅತಿಗೆ ನಕಲ್ನ ಲೆಕ್ಕೊಡು ಅತಿಗೆ ಪಂಡ ಪಲಾರ್ಲೆಗ್ ಚಿನಿ ಪಲಾರ್ಲೆ ಕಟ್ಟಾರ ಚಿನಿ ಮಾದೆ ತೊಂದನು. ಬೊಕ್ಕ ಏನ ಪಂಡ ಕೋಡಂದು ಮಸ್ತ್ ಎಂಜಾಯ್ ಮಲ್ತೊಂದಿತ್ತೆರ್ ಜಿಯನ್ನಕಲ್ ಮೂಜ್ ಜನಲ. ಎಂಕ್ಲೆ ಐನ್ ತೂದು ಎಂಕ್ಲೆ ಖುಷಿ ಆವೊಂದಿತ್ತಂಡು. ಎಂಕ್ಲೆಗ್ ಇಜ್ಜಿಂಡಲ ಅಟ್ಲೀಸ್ಟ್ ಅಕ್ಲೆಗ್ ಅಕ್ಲ್ ಕಟ್ಟುನ ತೂದು ಎಂಕ್ಲೆಗ್ಲ ಖುಷಿ ಆವೊಂದಿತ್ತಂಡು. ಆಂಡ ಮನಸ್ಸುಡು ಒಂಜಿ ಬೇನೆ ಇಪ್ಪುಂಡು ಐತೆ, ಛ ಎಂಕಲ್ಲ ಕಟ್ಟುದೊಡುಂದು. ಯಾನಂತ ಏರೆಗ್ಲ ಕಟ್ಟುದನಲ ಇಜ್ಜಿ, ಏರ್ಲ ಇಜ್ಜಿಂಡ ಕಟ್ಟುನ ಏರೆಗ್ ಅಂದತೆ. ಬೊಕ್ಕ ಓಡೆಲ ಪಾರ್ಲ ಪಾರ್ ಪೋದು ಕಟ್ಟೊಲಿ ಪಂಡಲ ಏನ ಪಂಡ ಜಿಯಾನಗ್ ಸ್ಕೂಲ್ ಪೂರ ಉಂಡು. ಸ್ಕೂಲ್ ಹುಡ್ದು ಬತ್ತಿ ಬೊಕ್ಕ ಪೋಪುನಂಡಲ ಏಪ ಬರ್ಪುನಂಡಲ ಏಪ ಅಂಚ ಓಡೆಲ ಪೋರ್ಲ ಇತ್ತಿ ಪೋತುಜಿ. ಬೊಕ್ಕ ಇಲ್ಲಡೆಲ್ಲ ಏರ್ಲ ಎಲ್ಲದಲ್ಪಲ ಏರ್ಲ ಇಜ್ಜಿ ಕಟ್ಟಲೆಕ. ಅಂಚ ಯಾನ್ ಕಟ್ಟುದಿಜ್ಜಿ ಏರೆಗ್ಲ. ಊರುಡಂಡ ಅಟ್ಲೀಸ್ಟ್ ಬರಿತ ಇಲ್ಲದಾಕ್ಲೆಗ್ ಏರೆಗನ ಕಟ್ಟರ ನೆಟ್ ಸರಿ ಆಪುಜಿ ಬರಿತ ಇಲ್ಲಾಗ ಅಕ್ಲೆ ಪೂರ ಕಟ್ಟಾರ. ಅಂಚ ಯಾನ್ ಕಟ್ಟುದಿಜ್ಜಿ. ಈ ಸರ್ತಿ ಅಂತ ಏರೆಗ್ಲ ಒಂಜಿ ಒಂಜಿ ರಕ್ಷಾಬಂಧನ ಯಾನ್ ಕಟ್ಟುದಿಜ್ಜಿ. ಅಂಚ ಬರ್ಚಿ ಗಡಿ ಗಡಿ ಪಾತೇರ್ನು. ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.